Hi dear darlings.
ಅದು ತಿರುಗ್ಬಿಡುತ್ತೆ
Hi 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 ಏನು ಹಾಯ್ ಏನು
ಬಂಗಾರ ಆಯ್ ಹೇಳು. ಲಡ್ಡು ನೀನ್ ಹೇಳಿತ್ತು.
ಓ, ಹಿಂದೆಗಡೆ ಹಿಂದೆ ಎಲ್ಲಿ ಹಿಂದೆ ಹಾಯ್ ಏನ್ರಮ್ಮ ಎಲ್ಲಾರು?
ನಿಮ್ಮ ಹತ್ರ ಏನಿಲ್ವಾ?
ಎಸ್ ಲೀತು ಲಡ್ಡುಮಾ ಏಯ್ ರೈಟ್ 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 ಅಣ್ಣ.
ಬೇಡಮ್ಮ.
ಹಾಯ್ ಡಿಯರ್ ಡಾರ್ಲಿಂಗ್ಸ್, ನಾವೀಗ ಹೊರಟಿದ್ದೀವಿ ಆರ್ ಆರ್ ರಿಟ್ರೀಟ್ ರೆಸಾರ್ಟಿಗೆ. ನೆಲಮಂಗ್ಲ ಹತ್ರದಿಂದ ಸೊ ಸ್ವಲ್ಪ ಮುಂದೆ ಹೋದರೆ ಸೊ ಈ ರೆಸಾರ್ಟ್ ಸಿಗುತ್ತೆ. ನಾವು ನಮ್ಮ Full Family members ಹೋಗ್ತಾ ಇದೀವಿ. ಹಾಗೆ ಯಾರ್ಯಾರು ನನ್ನ ಚಾನಲ್ Jaggu With Beautiful Smilesನ subscribe ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಆಮೇಲೆ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಮ್ಮ ಜರ್ನಿನ ಹಾಗೆ ಮುಂದುವರ್ಸೋಣ ಬನ್ನಿ. ಸೊ ಬೆಳಗ್ಗೆ ಬೆಳಗ್ಗೆನೆ ಎಲ್ಲ ಎದ್ದು ಮಸ್ತ್ ಎಂಜಾಯ್ ಮಾಡೋಣ ಅಂತ ಆರ್ ಆರ್ ರಿಟ್ರೀಟ್ಗೆ ಹೊರಟಿದ್ದೀವಿ. ಸೊ ಇದು ನೆಲಮಂಗ್ಲದಿಂದ ನೆಲಮಂಗ್ಲ ಬೈಪಾಸಲ್ಲಿ ನಾವು ಕುಣಿಗಲ್ ರೋಡಿಗೆ ತಿರುಗಿದ್ರೆ ಅಲ್ಲಿಂದ ಒಂದು ಸ್ವಲ್ಪ ದೂರ. ಸೊ ನಿಮಗೆ ಆರ್ ಆರ್ ರಿಟ್ರೀಟ್ ಅಂತ ಹೊಡೆದ್ರೆ ಲೊಕೇಶನ್ ಬಂದ್ಬಿಡುತ್ತೆ. ಸೊ ಈ ಒಂದು ರೆಸಾರ್ಟ್ಗೆ ಬರೀ ನಾವು ಈ ಒಂದು ಐದು ಜನ ಅಷ್ಟೇ ಅಲ್ಲ, ಈಗ ನನ್ನ ಫ್ಯಾಮಿಲಿ ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಕಾಣುತ್ತೆ ಎಷ್ಟು ದೊಡ್ಡ ಫ್ಯಾಮಿಲಿ ಈಗ ಸೇರ್ತಾರೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ನಾವು ಬಂದೇ ಬಿಟ್ವಿ ಆರ್ ಆರ್ ರಿಟ್ರೀಟ್ಗೆ.
ಇಲ್ಲೇ ಅವರು.
ವಾವ್, ಚೆನ್ನಾಗೈತೆ. ಇದು.
Hi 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 family, hello ಎಲ್ಲರೂ. Hi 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 ಲಡ್ಮಾ. ಆ ಆ ಹಾ ಅದೇ ಅದೇ ಎಲ್ಲ ನಿಂತ್ಕೊಳ್ರಿ ಹೇಳ್ತೀನಿ. ಹಂಗೆ ಮಾವು ಒಂದ್ ಹತ್ರ ನಿಂತ್ಕೊಳ್ರಿ ಎಲ್ಲ. ಸೂರಿ ಶೈಲಮ್ಮ, how is the Josh? Hip hip.
<laughs> ನೋಡಿದ್ರಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಬೆಳಗ್ಗೆ ಬೆಳಗ್ಗೆನೆ ಎಷ್ಟು ಜೋಶಲ್ಲಿದ್ದಾರೆ. ಸೊ ಈ ಜೋಶ್ ಯಾವ ಥರ ಕಂಟಿನ್ಯೂ ಆಗುತ್ತೆ ಬನ್ನಿ ನೋಡೋಣ. ಸೊ ಫೈನಲಿ ನಾವು ರಿಸೆಪ್ಷನ್ ಹತ್ರ ಹೋದ್ವಿ. ಅಲ್ಲಿಂದ ಹೋದ್ಮೇಲೆ ಒಂದಷ್ಟು ಅವ್ರದ್ದೇ ಆದ ಒಂದಷ್ಟು ಪ್ರೋಸೆಸ್ ಇತ್ತು. ಸೊ ಫಾರ್ಮ್ಸ್ ಎಲ್ಲ ಫಿಲ್ ಮಾಡಬೇಕಾಯ್ತು. ನಾನು ತಮ್ಮ ಧನಂಜಯ್ ಸೊ ಅದೇ ಫಾರ್ಮ್ನೆಲ್ಲ ಫಿಲ್ ಮಾಡಿದ್ರು. ಆಮೇಲೆ ನಮ್ಮ ಬ್ರದರ್ಸ್ ಎಲ್ಲ ಸೇರಿಕೊಂಡು ಅವ್ರಿಗೊಂದಷ್ಟು ಕಾಲೆಳೆಯೋ ಕೆಲಸ ಕೂಡ ಮಾಡಿದ್ರು. ಯಾವ ಥರ ಸರ್ ನಾವು ಇಷ್ಟೊಂದು ಜನ ಬಂದಿದ್ದೀವಿ, ನಮ್ಗೊಂದು ಸ್ವಲ್ಪ ಡಿಸ್ಕೌಂಟ್ ಕೊಡಿ ಅಂತೆಲ್ಲ ಕೇಳಿದ್ರು. ಸೊ ಅವರು ಆ ಹ್ಞೂ ಅನ್ಕೊಂಡು ಕೊನೆಗೆ ಒಂದಷ್ಟು ಏನೋ ಒಂದಷ್ಟು ಮಾತುಕತೆ ಆದಮೇಲೆ ಸೊ ಅವ್ರ ಕಡೆಯವ್ರು ಬಂದು ಎಲ್ಲರಿಗೂ ಬ್ಯಾಂಡ್ಗಳನ್ನ ಟೈ ಮಾಡಿದ್ರು. ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಚೆನ್ನಾಗಿ ಅವರೆಲ್ಲ ಟ್ರೀಟ್ ಮಾಡಿದ್ರು ಅಂದರೆ ಅಷ್ಟು ಖುಷಿಯಿಂದ ಟ್ರೀಟ್ ಮಾಡಿದ್ರು.
ಆ್ಯಕ್ಚುಲಿ ಅವತ್ತು ಫ್ರೆಂಡ್ಶಿಪ್ ಡೇ ಇದ್ದಿದ್ರಿಂದ ಅವರು ಫ್ರೆಂಡ್ಶಿಪ್ ಡೇ ಕೂಡ ವಿಶ್ ಮಾಡ್ತಾಯಿದ್ರು. ಆಗ ಈ ನಮ್ಮ ಟೋಟಲ್ ಟೀಮಲ್ಲಿ ನಮ್ಮ ಧನು ಒಂದು ಸ್ವಲ್ಪ ತರಲೆ, ಸಖತ್ ಎಂಜಾಯ್ ಮಾಡ್ತಾನೆ. ಸೊ ಅವನು ಕಾಲು ಎಳೆಯೋ ಕೆಲಸ ಮತ್ತೆ ಸ್ಟಾರ್ಟ್ ಮಾಡ್ದ. ಭೀಮ್ನ ಅಮಾವಾಸ್ಯೆ ಅಷ್ಟೇ, ಇದು ಏನು ಫ್ರೆಂಡ್ಶಿಪ್ ಡೇ ಅಷ್ಟೇ ಅಲ್ಲ, ಭೀಮ್ನ ಅಮಾವಾಸ್ಯೆ ಕೂಡ ಅಂತ ಹೇಳ್ಬಿಟ್ಟು ಒಂದಷ್ಟು ಸತಿ ಅದನ್ನು ಕೂಡ ವಿಶ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ. ಸೊ ಹಂಗಾಗಿ ಎಲ್ಲರೂ ಮಸ್ತ್ ಎಂಜಾಯ್ ಮಾಡೋದು. ಇನ್ನು ಇವ್ರು ಬಂದು ನಮ್ಮ ಚಿಕ್ಕಪ್ಪ. ಸೊ ಸಖತ್ತು ಫನ್ನಿ ಅಂತ ಹೇಳಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಫುಲ್ ಎಂಜಾಯ್ ಮಾಡ್ತಾರೆ. ಸೊ ಇಲ್ಲಿ ಅಲ್ಲಿ ನಾನು ಅಲ್ಲಿ ಹೋದೆ ಅಲ್ಲಿ ಎಂಜಾಯ್ ಮಾಡಲ್ಲ ಹಂಗೆಲ್ಲ ಏನಿಲ್ಲ, ಎಲ್ಲಿ ಹೋದ್ರು ಅಷ್ಟು ಎಂಜಾಯ್ ಮಾಡ್ತಾರೆ. ಫೈನಲಿ ದೊಡ್ಡವ್ರ ಸರದಿ ಅಂತೂ ಮುಗೀತು. ಈಗ ನಮ್ಮ ಚಿಕ್ಕವ್ರ ಸರದಿ ಸ್ಟಾರ್ಟ್ ಆಯ್ತು. ಮಕ್ಕಳಂತೂ ಫುಲ್ ಖುಷಿಯಾಗಿದ್ರು. ಯಾಕೆ ಅಂತ ಹೇಳಿದ್ರೆ ಕೈಗೆ ಏನೋ ಬ್ಯಾಂಡ್ ಹಾಕ್ತಿದಾರಲ್ಲ, ನನಗೂ ಹಾಕ್ಸ್ಕೊಳ್ಳೋಣ ನಾನು ಹಾಕ್ಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಳ್ತಾ ಇದ್ರು. ಯಾಕೆ ಅಂತ ಹೇಳಿದ್ರೆ so five years above and ten years below half ticket ಅಂತ ಹೇಳ್ಬಿಟ್ಟು ಅವರಿಗೆ ಸಪ್ರೇಟ್ ಆಗಿ ಬೇರೆ ಕಲರ್ ಬ್ಯಾಂಡನ್ನು ಹಾಕ್ತಾ ಇದ್ರು. ಸೊ ಖುಷಿಯಿಂದ ಇದ್ರು. ಅದರಲ್ಲಿ ಐದು ವರ್ಷದ ಕೆಳಗಿರೋ ಮಕ್ಕಳಿಗೆ ನಾವು ಹಾಕಲ್ಲ ಅಂತ ಹೇಳಿದಾಗ ಒಂದು ಹುಡುಗಿ ಬಂದು, ನಮ್ಮ ಗಾನವಿ, ಅವಳು ಬಂದು ನನಗೂ ಹಾಕಿ ಅಂದಾಗ ನೀನು ಊಟ ಮಾಡ್ಬಿಟ್ಟು ಬಾ ಆಮೇಲೆ ಕೊಡ್ತೀನಿ ಅಂತ ಹೇಳಿದ್ರು. ಅವಳು ಅಮ್ಮ ಅಂತ ಆ ಕಡೆ ತಿರ್ಕೊಂಡ್ಲು. ಸೊ ಇದೆಲ್ಲ ಒಂದು ಒಂಥರ ಫನ್ನಿಯಾಗಿ ಮಸ್ತ್ ಇತ್ತು, ಎಂಜಾಯ್ ಮಾಡ್ತಾ ಇದ್ರು ಎಲ್ಲರೂ ಅದನ್ನು ನೋಡಿ. ಇನ್ನು ರೆಸಾರ್ಟ್ ಕಡೆಯಿಂದ ಅವರು ಒಂದಷ್ಟು ಟಿಪ್ಸ್ ಕೊಡ್ತಿದ್ರು. ಸೊ ಇಲ್ಲಿ ಏನೇನು ಫೆಸಿಲಿಟಿ ಇದೆ, ಸೊ ಇದನ್ನು ಯಾವ ಥರ ಯೂಸ್ ಮಾಡ್ಕೋಬೇಕು, ಏನೇನು ಗೇಮ್ಸ್ ಇದೆ, ಬ್ರೇಕ್ಫಾಸ್ಟ್ ಯಾವ ಟೈಮ್ಗೆ, ಇದರ ಬಗ್ಗೆ ಎಲ್ಲ ಒಂದಷ್ಟು ಎಕ್ಸ್ಪ್ಲನೇಷನ್ ಕೊಡ್ತಿದ್ರು. ತುಂಬ ಚೆನ್ನಾಗಿ ಹೇಳಿದ್ರು.
ಫಸ್ಟ್ ಹಾಯ್ ಸ್ಮೈಲ್ ಮಾಡಿ.
<laughs> ನನ್ನ ಡಾರ್ಲಿಂಗು ಮತ್ತು ನನ್ನ ಲಡ್ಡು ಇಬ್ಬರು ಫುಲ್ ಎಂಜಾಯ್ ಮಾಡ್ತಾಯಿದ್ರು.
ಓಡ್ರಿ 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 ಓಡ್ರಿ, ಅಲ್ಲೋಗು ಅಲ್ಲೋಗು ಅಲ್ಲೋಗು, ಹೊರ್ಟೋದ್ರು. ಓಡು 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 ಓಡು, ನೀನು ಓಡು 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 ಓಡು.
ಇನ್ನು ಅಲ್ಲಿ ಕಾಣಿಸ್ತಾ ಇರೋದು ನನ್ನ ತಮ್ಮ ಸೂರಿ ಮತ್ತು ಅವನ ವೈಫು ಶೈಲು. ಬೆಳಗ್ಗೆನೇ ಬ್ರೇಕ್ಫಾಸ್ಟ್ ಟೈಮ್ ಸ್ಟಾರ್ಟ್ ಆಯಿತು. ಸೊ ಎಲ್ಲರೂ ಆಲ್ರೆಡಿ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ರು. ನನ್ನ ತಂಗಿ ಮತ್ತು ಎಲ್ಲ ನಮ್ಮ ಹುಡುಗರು ಮತ್ತು ನಮ್ಮ ತಾಯಿ, ಹಂಗೆ ಹೋಗ್ತಾ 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 ನಮ್ಮ ಸಿಸ್ಟರ್ಸು, ನಮ್ಮ ಅತ್ತಿಗೆ, ನಮ್ಮ ತಂಗಿದಿರು, ನಮ್ಮ ಬ್ರದರು, ಸೊ ಪ್ರತಿಯೊಬ್ಬರು ಆಲ್ರೆಡಿ ಮಸ್ತ್ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ರು.
ನಿಮ್ಮಿ
<laughs>
ಇನ್ನೆಲ್ಲಿದ್ದೀರಪ್ಪಿ ನಮ್ಮವರೆಲ್ಲ? ನಮ್ಮ ಅತ್ತೆ ಒಬ್ಬರೇ ಸಪ್ರೇಟ್ ಆಗಿ ಕೂತವ್ರೆ. ಅತ್ತೆ ಯಾಕತ್ತೆ ಸಪ್ರೇಟ್ ಆಗಿ ಕೂತಿದ್ಯಾ ನೀನು?
ಅವ್ನು ಕೂತಿದ್ಲು, ಇವ್ಳು ಕೂತಿ.
ಹೌದಾ, ನಾನೆಲ್ಲ ನೀನು ಒಬ್ಬರೇ ಸಪ್ರೇಟ್ ಆಗಿ ಬಂದ್ಬಿಟ್ಟಿದ್ಯಾ ಅನ್ಕೊಂಡೆ.
ಸೊ ರುಟೀನಾಗಿ ಬ್ರೇಕ್ಫಾಸ್ಟ್ ಏನಿರುತ್ತೆ ನೋಡೋಣ ಅಂತ ಬಂದೆ. ಕಾಮನ್ ಆಗಿ ಇಡ್ಲಿ, ವಡೆ, ಆಮೇಲೆ ಪೊಂಗಲ್ ಇತ್ತು. ನನಗೆ ಯಾವುದು ಫೇವ್ರೇಟ್ ಇಲ್ಲೋ ಅದೂ ಕೂಡ ಇತ್ತು, ಅದೇ ಉಪ್ಮಾ. <laughs> ಸೊ ಆಮೇಲೆ ದೋಸೆ, ಪೂರಿ, ಸೊ ಹಾಗೂ ಇದೆಲ್ಲ ರೀತಿ ಬ್ರೇಕ್ಫಾಸ್ಟ್ ಮಾಡಿದರು. ಸೊ ಹಂಗಾಗಿ ಪ್ರತಿಯೊಬ್ಬರು ಫುಲ್ ಬ್ಯಾಟಿಂಗ್ ಮಾಡ್ತಾಯಿದ್ರು. ಸೊ ಮೊಟ್ಟೆ ಕೂಡ ಇಟ್ಟಿದ್ರು.
ನಾಗಿ
ಇಲ್ಲ, ಆಯ್ತು ಆಯ್ತು, ಅಲ್ಲಿ ನೋಡು, ವಿಡಿಯೋ ಮಾಡೋರೆ. ಪರವಾಗಿಲ್ಲ, ಇಷ್ಟೇ ಇಷ್ಟು ನಮ್ಮ ಬಂಗಾರ ನೀನು, ಇಷ್ಟೇ ಇಷ್ಟು ಮಗನೇ, ಹಂಗೆಲ್ಲ ಮಾಡ್ಬೇಡ. ಗುಡ್ ಬಾಯ್. ಬೇಕಾದ್ರೆ ಅಂತ ಅಕಸ್ಮಾತ್ ಏನೋ ಸಪರೇಟ್ ಕೂತಿರ್ತೀವಿ. ಬರ್ತೀವಿ ಗ್ಯಾರಂಟಿ.
ಎಲ್ಲ ಚೆನ್ನಾಗೈತೆ.
ಎಲ್ಲಾಯ್ತಮ್ಮ ಅಬ್ಬು? ಅಯ್ಯೋ ಆಯ್ತು ಮಗಳೇ, ಏನಾಗಲ್ಲ ಬಿಡು. ಯಾಕ ಚಾಮಿ? ಇಲ್ಲಿ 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 ಇಲ್ಲಿ
ಮಕ್ಳಿದ್ಮೇಲೆ ಬೀಳೋದು ಹೇಳೋದು ಕಾಮನ್. ಸೊ ಅದು ಇಲ್ಲೂ ಕೂಡ ಕಂಟಿನ್ಯೂ ಆಯ್ತು.
Half year birthday celebration. Hi hi.
ಏನೇನೋ ಡಿಫ್ರೆಂಟ್ ಆಗಿ ಮಾಡಬೇಕು, ಈ ಥರದ್ದು ವಿಡಿಯೋ ಮಾಡಬೇಕು, ಒಂದಷ್ಟು ರೀಲ್ಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಏನೇನೋ ಮಾಡ್ತಿದ್ರು. ಸೊ ಒಟ್ನಲ್ಲಿ ಎಂಜಾಯ್ ಅಂತೂ ಮಾಡ್ತಿದ್ರು. ಇನ್ನು ಇವರು ಶೆಡ್ಗೆ ಹೋಗೋಣ ಬಾ ಅಂತ ಅಲ್ಲಿ ಮಾತಾಡ್ತಾ ಇದ್ವು ಅಂದಿದ ತಕ್ಷಣ ಇವಳು ಕುಂಟೆ ಬಿಲ್ಲೆ ಕುಂಟೆ ಬಿಲ್ಲೆ ಅನ್ಕೊಂಡು <laughs> ಕುಂಟ್ಕೊಂಡೇ ಬರ್ತಿದ್ಲು. ಹ್ಮ್ ಫನ್ ಆಗಿತ್ತು. ಇನ್ನು ಮಿಕ್ಕಿದ ಮಕ್ಕಳೆಲ್ಲ ಫುಲ್ ಎಂಜಾಯ್ ಮಾಡ್ಕೊಂಡು ಆಟ ಆಡ್ತಾ ಇದ್ರು. ಅವ್ರ ಜೊತೆ ದೊಡ್ಡವರು ಕೂಡ ಜಾಯಿನ್ ಆಗಿದ್ರು. ಆ ಕಡೆಗೆ ಒಂದಷ್ಟು ಜನ, ಈ ಕಡೆಗೆ ಒಂದಷ್ಟು ಜನ ಫುಲ್ಲು ಡಿಸ್ಕಷನ್ ಅಲ್ಲಿದ್ರು. ಇಲ್ಲಿ ಮಧ್ಯದಲ್ಲಿ ನಮ್ಮ ಚಿಕ್ಕಪ್ಪ ಇನ್ ನಾನೇನ್ ಮಾಡ್ಲಿ ಅಂತ ಕೈ ಎತ್ಬಿಟ್ಟು ಊಟ ಆಯ್ತಾ ನಾಷ್ಟ ಆಯ್ತಾ ಅಂತ ಸುಮ್ಮನೆ ತಮಾಷೆ ಮಾಡ್ಕೊಂಡು ನಮಸ್ಕಾರ ಅಂತ ಹೇಳ್ತಿದ್ರು. <laughs> ಇನ್ನ ರೆಸಾರ್ಟ್ ಆಂಬಿಷನ್ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಸೂಪರ್ ಆಗಿದೆ. ಯಾಕೆ ಅಂತ ಹೇಳಿದ್ರೆ ನೀವು ನೋಡ್ತಾ ಇದ್ದೀರಾ, ಮತ್ತೆ ಸ್ವಿಮ್ಮಿಂಗ್ ಪೂಲು ಮತ್ತೆ ಏನು ಹೋಟೆಲ್ ರೂಮ್ಸ್ಗಳನ್ನ ನಿಜವಾಗ್ಲೂ ಸಕ್ಕತ್ತಾಗಿದೆ. ಸೊ ಇಲ್ಲಿ ಲಾಕರ್ ಫೆಸಿಲಿಟಿಗಳು ಕೂಡ ಕೊಟ್ಟಿದ್ದಾರೆ. ಸೊ ಲಾಕರ್ಗೆ ಸಮ್ ಡೆಪಾಸಿಟ್ ಚಾರ್ಜ್ ಮಾಡಬೇಕಾದ್ರೆ ಅದನ್ನ ರಿಟರ್ನ್ ಕೂಡ ಮಾಡ್ತಾರೆ. Full dance dance. ಇಲ್ಲಿ ನಾನು ಯಾವ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಒಂದು ಮ್ಯೂಸಿಕ್ ಹಾಕಕ್ ಆಗಲ್ಲ, ಹಂಗಾಗಿ ವಾಯ್ಸ್ ಕೊಡ್ತಾ ಇದ್ದೀನಿ. <laughs> ನಮ್ಮ ನಾಗುಕ್ಕ, ನಮ್ಮ ಮಮ್ಮಿ, ನಮ್ಮಮ್ಮ, ನಮ್ಮ ಅತ್ತಿಗೆ ಮತ್ತೆ ನಮ್ಮ ಶೇಖರಣ್ಣ. ಸೊ ಲಾಕರ್ ಫೆಸಿಲಿಟಿ ಕೊಡ್ತಾರೆ ಅಂತ ಹೇಳಿದ್ದೆ. ಸೊ ದೊಡ್ಡ ಫ್ಯಾಮಿಲಿಗಳು ಬಂದ್ರೆ ಈ ತರದ ಒಂದು ಟೆಂಟ್ ಕೊಟ್ಬಿಡ್ತಾರೆ. ಸೊ ನಿಮ್ಗೆ ಎಲ್ಲ ಲಗೇಜ್ನ ಟೆಂಟ್ ಅಲ್ಲಿ ಇಟ್ಕೋಬಹುದು. ಅಂಡ್ ಟೆಂಟ್ ಸ್ಟೇ ಕೂಡ ಇಲ್ಲಿ ಅವೈಲೇಬಲ್ ಇದಾವೆ.
ಧನು, ಓ ಹೆಣ್ಮಗು ಹೆಣ್ಮಗು. ಓ ಚೆನ್ನಮ್ಮ ಬಾಯ್, ಚೆನ್ನಮ್ಮ ಬಾಯ್ ಮೇಡಮ್ಮ.
ಇನ್ ಇಲ್ಲಿಂದ ಆಚೆಗೆ ಗೇಮ್ಸ್ಗಳೆಲ್ಲ ಸ್ಟಾರ್ಟ್ ಆಯ್ತು.
ಏ ಹಾಯ್ ಅಭಿ.
ಓ ಗಂಡ್ಮಗು ಗಂಡ್ಮಗು. ಕಮಾನ್ ಪುಟ್ಲಕ್ಷ್ಮಿ, ಧೈರ್ಯ ಕಮಾನ್. ಮಹಾಲಕ್ಷ್ಮಿ ಬಾಯ್. ಜಾಸ್ತಿ ಜೋರಲ್ಲಿ ಓದ್ತಾ ಇದೆಯಾ? ಕ್ಯಾಮ್ರಾ ಇದು ಇಟ್ಕೋಬೋದಲ್ಲ ಹಂಗೆ selfie. Oh oh thank you thank you thank you thank you so much. ಅದ್ಭುತ ಎಕ್ಸ್ಪೀರಿಯನ್ಸ್ ಗುರು. ಹೋ ಹೋ. ಗುರು ಎಲ್ಲಾ ಕಡೆ ಬಾಯಿ ಬಂದ್ಬಿಡಿ ಸುಮ್ಮನೆ ಗುರು. ಓ
ಈ ಸೈಕ್ಲಿಂಗ್ ನಾನು ಮಾಡಿದ್ದು ಫಸ್ಟ್ ಟೈಮು, ಬಟ್ ಭಯಂಕರ ಇತ್ತು, ಮಸ್ತ್ ಎಕ್ಸ್ಪೀರಿಯನ್ಸ್ ಮಾತ್ರ.
So finally reached Guru.
Wanna play tough and wanna hate this, I'll always show up and make a statement. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement.
Thank you.
Everything I do so instinctive and so passionate.
ಎಲ್ಲ ಬೈಕ್ ಬಂದಿತ್ತು ಗುರು.
Every word I move so descriptive like an adjective. I got a vendetta against people who patented being negative when you should be getting after it.
ಭಯ ಆಗುತ್ತಾ? ಅಲ್ಲ ಎಲ್ಲ ಅಲ್ಲಾಡ್ತದೆ.
ನಾನು ನೆಕ್ಸ್ಟ್ ಗೇಮ್ ಹೋಗೋಣ ಅನ್ನೋ ಅಷ್ಟರಲ್ಲಿ ನಮ್ಮ ಶೇಖ್ರಿ ಅಣ್ಣ ಜಿಪ್ ಲೈನ್ನ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು. <laughs> ಫುಲ್ಲು ಜೋಶಲ್ಲಿದ್ರು.
But I don't know if that can erase all the past and the pettiness, the emptiness, hilarious.
Mahalakshmi Bye bye.
You're delirious, mysterious,
ಏನ್ ವೈ ವೈಬ್ರೇಷನ್ ಆಗುತ್ತೆ voice.
Inferior, you know I'll always be a bit superior. Get off of me, this ain't no humble brag.
Harshamma.
I want you to hear words, you can say them back. I want you to feel free from the chains at last, and to believe in what you got, it was built to last, yeah.
ನಮ್ಮ ಶೈಲಮ್ಮ ಎಲ್ಲೂ ಗೇಮ್ಸ್ ಆಡಿದ್ ನೋಡಿಲ್ಲ ಅಂಥದ್ದು ಜಿಪ್ ಲೈನ್ ಮಾಡ್ತಾ ಇದ್ರು. ಅದಾದ್ಮೇಲೆ ನನ್ನ ತಮ್ಮ ಬಂದ. ಸೊ ಅವನು ಕೂಡ ಜಾಸ್ತಿ ಎಲ್ಲೂ ಗೇಮ್ಸ್ ಗೇಮ್ಸ್ ಆಡಕ್ ಹೋಗಲ್ಲ ಅಂತ ಅವನು ಕೂಡ ಇಲ್ಲಿ ಫುಲ್ಲು ಎಂಜಾಯ್ ಮಾಡ್ತಿದ್ದ. ನೋಡಿ ತುಂಬಾ ಖುಷಿ ಆಯ್ತು.
ಓಕೆ.
I'll always show up and make a statement. Gonna learn the consequence of being incompetent. Mental health is confidence, dreams and some modestness. I'm not here to save the day, that's for you to take away. I could play a million mind games, but
O Ramya Ramya, ಹೆಣ್ಮಗು ಹೆಣ್ಮಗು, ಕೊನೆಗೂ ಧೈರ್ಯ ಮಾಡ್ಬಿಟ್ಟೆ ನೀನು.
Rub it on and watch it go, make yourself unstoppable. Dreams are irresponsible, but they're always possible. If you just believe, you could be so remarkable. Thoughts in my head, a collage and they spread. I'll be great going off No, I'm not no, I'm not giving in.
Coming, coming, coming. Wait, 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 wait. O Tanu, ಕೇಳ್ಕೇಣ?
I will Taking off in the wind, I make it.
Come on, O Chennamma. ಇನ್ಯಾರಿದಾರಮ್ಮ ಇಲ್ಲಿ?
I'm
ಓ ಮಗ ಲಕ್ಷ್ಮಿ ಮಗ, ಓ ಮಗ ಇಲ್ಲಿ.
but my mind, it can a dream that I've had ages, a vacant modern kingdom for the taking.
ಹಾಯ್ ಮಗ. ಮಾಡು ಮಾಡು, ಆರಾಮ ಮಾಡು.
Now that I've been put through hell, I never got anyone's help.
Rope activities ಅಂತೂ ಭಯಂಕರ ಇದ್ವು, ಸಕ್ಕತ್ತಾಗಿತ್ತು. ಆ್ಯಂಡ್ ಮೋರ್ ಓವರ್ ಎಲ್ಲರೂ ಕೂಡ ರೋಪ್ ಆ್ಯಕ್ಟಿವಿಟಿನ ತುಂಬ ತುಂಬ ಸೀರಿಯಸ್ ಆಗಿ ಟ್ರೈ ಮಾಡ್ತಿದ್ರು. ಆ್ಯಂಡ್ ನಿಜವಾಗ್ಲೂ ಚೆನ್ನಾಗಿತ್ತು ಕೂಡ, ನಾವು ಎಂಜಾಯ್ ಮಾಡಿದ್ವಿ.
ಇದೆರಡು ಮಕ್ಕಳು ಎಲ್ಲ ಆಡ್ಬೋದು ಗೇಮು. ಅದಕ್ಕೆ ಈ
ಸುಸ್ತಾಯ್ತು ಅಂತ ಒಂದು ಸ್ವಲ್ಪ ಈ ಕಡೆ ಬಂದರೆ ಫ್ರೀಯಾಗಿ ಜ್ಯೂಸ್ ಸರ್ವ್ ಮಾಡ್ತಿದ್ರು.
ಸೊ ಫ್ರೀಯಾಗಿ ಜ್ಯೂಸು ಬಾಯಾರಿಕೆ ಆದ್ರೆ ಓಡ್ ಬನ್ನಿ, ಕುಡ್ಕೊಳ್ಳಿ, ಆರಾಮಾಗಿ ಹೊರಡ್ತಾ ಇರಿ.
ಇನ್ನು ಮಕ್ಕಳಂತೂ ಸಖತ್ ಎಂಜಾಯ್ ಮಾಡ್ತಾ ಇದ್ರು. ನನ್ನ ಮಗನಿಗೆ ಜ್ವರ ಇದ್ರೂ ಕೂಡ ಯಾವ ಲೆವೆಲ್ಗೆ ಆಡ್ತಿದ್ದಾನೆ ನೋಡಿ, ಜ್ವರ ಇದೆ ಅನ್ನೋದೇ ಗೊತ್ತಾಗಲ್ಲ, ಆ ಲೆವೆಲ್ಗೆ ಆಡ್ತಾವನೆ. ಇದೆಲ್ಲ ಗೇಮ್ಸ್ ಆದ್ಮೇಲೆ ಲಂಚ್ ಇತ್ತು. ಲಂಚ್ ಮುಗಿಸ್ಕೊಂಡು ಸ್ವಿಮ್ಮಿಂಗಿಗೆ ಅಂತ ಬಂದ್ವಿ.
ಏ ಆವು ಏನ್ ಮಾಡಕ್ಕಾಗಲ್ಲ ಆಡ್ಬೇಕಾದ್ರೆ. ಅದಕ್ಕೆ ನೀನ್ ಸಾಕು ಬಾ ಅಂದ್ರು ಬರಲ್ಲ ಅಂತೀಯ.
ನನ್ ಡಾರ್ಲಿಂಗ್ಗೆ ನೀರು ಅಂದ್ರೆ ಇಷ್ಟ, ನೀರಲ್ಲಿ ಆಡೋದಕ್ಕೆ ಭಯ ಕೂಡ ಜಾಸ್ತಿ ಇದೆ ಅವನಿಗೆ.
ಕಾಲಾಡ್ಸೋ, ಕಾಲಾಡ್ಸೋ. ಏಯ್ ತಲೆ ಹೋಗುತ್ತೆ ಅಲ್ಲಿ, ಹುಷಾರು, ತಲೆ ಹೊಡ್ಕೋತೀರ ಅಲ್ಲಿ, ಕಂಬಿ ಐತೆ. ಡಾರ್ಲಿಂಗ್ ಇಲ್ಲೇ ಐತೆ ನನ್ನ ಮಗನೇ.
Full family ಮಸ್ತ್ ಎಂಜಾಯ್ ಮಾಡ್ತಿದ್ರು. ಅಲ್ಲಿ ನಮ್ಮ ಚಂದಮ್ಮ ಸ್ವಿಮ್ ಕೂಡ ಮಾಡ್ತಿದ್ರು. ಆ ವಿಡಿಯೋ ಇಲ್ಲ ಇಲ್ಲ ಅಂದ್ರೆ ಅದನ್ನು ಹಾಕ್ತಿದ್ದೆ. <laughs> ಬಟ್ ಎಂಜಾಯ್ ಮಾತ್ರ ಮಾಡಿದ್ರು. ಸ್ವಿಮ್ಮಿಂಗ್ ಮುಗಿಸ್ಕೊಂಡು ಎಲ್ಲರೂ ರೈನ್ ಡ್ಯಾನ್ಸ್ ಕಡೆ ಬಂದ್ವಿ. ಇಲ್ಲಿ ಬಂದ್ರೆ ಆಲ್ರೆಡಿ ಜನ ತುಂಬೋಗಿದ್ರು. ಒಂದಷ್ಟು ಜನ ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ರೆ, ಇನ್ನೊಂದಷ್ಟು ಜನ ವಿಡಿಯೋಗಳು ಮಾಡೋದ್ರಲ್ಲಿ ಬ್ಯುಸಿ ಇದ್ರು. ಬಟ್ ಏನು ಮಾಡೋದು, ಇಲ್ಲಿ ಸಾಂಗ್ ಹಾಕೋಣ ಅಂತ ಹೇಳಿದ್ರೆ ನಮಗೆ ಸಾಂಗ್ ಹಾಕಿದ್ರೆ ಕಾಪಿ ರೈಟ್ಸ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಅದನ್ನ ಹಾಕ್ತಿಲ್ಲ, ಬರೀ ವಿಡಿಯೋ ಮಾತ್ರ ನೋಡಿ ಎಂಜಾಯ್ ಮಾಡಿ. ನಾನು ನನ್ನ ಮಗ ಫುಲ್ ಎಂಜಾಯ್ ಮಾಡಿದ್ವಿ. Full Family ಭಯಂಕರ ಡ್ಯಾನ್ಸ್ಗಳು ಮಾಡ್ತಿದ್ರು. ಸೊ ಪ್ರತಿಯೊಬ್ಬರು ಎಂಜಾಯ್ ಮಾಡಿದ್ರು. ಇಲ್ಲಿ ನೋಡಿ ನಮ್ಮ ಹುಡುಗ ಫುಲ್ಲು ನಮ್ಮ dance class, dancing Bulls dance ಕ್ಲಾಸಲ್ಲಿ ಇವನು ಅದ್ಭುತವಾಗಿ ಡ್ಯಾನ್ಸ್ ಮಾಡ್ತಾನೆ. ಅದಕ್ಕೆ ನನ್ನ ತಮ್ಮ ಹಾಕು ಒಂದೆರಡು ಹಾಕೋ, ಪಲ್ಟಿ ಹೊಡಿಯೋ, ಕಾಟ್ವೀಲ್ ಹೊಡಿಯೋ ಅಂತ ಹೇಳ್ತಿದ್ದ. ಅದಾದಮೇಲೆ ಬ್ಯಾಕ್ ಬೆಂಡಿಂಗ್ ಮಾಡು ಅಂತ ಹೇಳಿದೆ. ಅವ್ನು ಜೋಶಲ್ಲಿ ಬ್ಯಾಕ್ ಬೆಂಡಿಂಗ್ ಅಂತ ಜಂಪ್ ಎಲ್ಲ ಮಾಡ್ದ. ಆಮೇಲೆ ಬ್ಯಾಕ್ ಬೆಂಡಿಂಗ್ ಮಾಡ್ದ ಕೂಡ. ಸೂಪರ್ ಆಗಿತ್ತು, ಸೂಪರಾಗಿ ಎಂಜಾಯ್ ಮಾಡಿದ್ರು. It was nice. ಅಲ್ಲೊಂದಷ್ಟು ಜನ ಡ್ಯಾನ್ಸ್ ಮಾಡ್ತಿದ್ರೆ ನನ್ನ ಮಗ ಡ್ಯಾನ್ಸು ಸಾಕು ಅಂತ ಹೇಳ್ಬಿಟ್ಟು ಫುಲ್ ರೆಡಿಯಾಗಿ ಬಂದ. ಈ ಕಡೆ ತಿರುಗಿದ್ರೆ ನಮ್ಮ ಅಕ್ಕ ತಂಗಿದಿರು ಎಲ್ಲರೂ ಕೂತ್ಕೊಂಡು ಒಂದಷ್ಟು ಜನ ಮಕ್ಕಳನ್ನ ಮಲಗಿಸ್ಕೊಂಡು, ಇಲ್ಲಿ ನೋಡಿ ಜನ ಯಾವ ಲೆವೆಲ್ಗೆ ಡ್ಯಾನ್ಸ್ ಮಾಡೋರು ಮಾಡ್ಲಿ ಅಂತ ಹೇಳ್ಬಿಟ್ಟು ರೆಸ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ಪ್ಲೇಸು ಮಾತ್ರ ಸಖತ್ತಾಗಿದೆ ಗುರು. ಫುಲ್ ಡ್ಯಾನ್ಸ್ ಮಾಡಿ ಸಾಕು ಅನ್ಸಿದಾಗ ಒಂದು ಸುಮ್ಮನೆ ಇರಲಿ ಅಂತ ಒಂದು ವಿಡಿಯೋ ಮಾಡಿದ್ವಿ.
ಓ ಸ್ನ್ಯಾಕ್ಸು.
ಈವ್ನಿಂಗ್ ಫೋರ್ ಓ ಕ್ಲಾಕ್ಗೆ ಸ್ನ್ಯಾಕ್ಸ್ ಸ್ಟಾರ್ಟ್ ಆಯಿತು. ಬಜ್ಜಿ ಮತ್ತು ಟೀ ಕಾಫಿ ಕೊಟ್ಟರು, ಚೆನ್ನಾಗಿತ್ತು. ಬಜ್ಜಿ ಇನ್ನೊಂದು ತುಂಬ ಹಾರ್ಡಾಗಿತ್ತು, ಇನ್ನೊಂದು ಸ್ವಲ್ಪ ಸ್ಮೂತ್ ಆಗಿದ್ರೆ ಇನ್ನೂ ಚೆನ್ನಾಗಿರೋದು. <laughs> ಈಗ ಮಕ್ಕಳ ಗೇಮ್ಸು ಸ್ಟಾರ್ಟ್ ನೋಡಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಗೇಮ್ಸು. ಎಲ್ಲ ರೋಪ್ ಆ್ಯಕ್ಟಿವಿಟೀಸು ಕೂಡ ಇಲ್ಲಿ ಮಾಡಿದ್ದಾರೆ. So net climbing, correct balancing, so ಪ್ರತಿಯೊಂದು ಇದೆ. ಇಲ್ಲಿ ಮಕ್ಕಳು ಆಡೋದಕ್ಕೆ ಜಾರಬಂಡಿ ತುಂಬ ಇಷ್ಟಪಡ್ತಾರೆ ಅಂತ ಒಂದಷ್ಟು ಗೇಮ್ಸ್ ಆ ಥರದ್ದು ಹಾಕಿದ್ದಾರೆ. ಸೊ ಎಲ್ಲ ಥರ ಗೇಮ್ಸು ಕೂಡ ಇಲ್ಲಿದ್ದಾವೆ. ಓಕೆ, ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಗೇಮ್ಸ್ಗಳೆಲ್ಲ. ಆ್ಯಂಡ್ ಮಕ್ಕಳಿಗೆ ಲೈಕ್ ಮೈಂಡ್ ಗೇಮ್ಸ್ ಅಂತ ಹೇಳಿದ್ರೆ ಏನು ತಪ್ಪಾಗಲ್ಲ.
ಹತ್ರಿ, ಒಬ್ರಿಂದ ಒಬ್ರು ಹತ್ರಿ.
ಅವನಿಗೆ ಜ್ವರ ಇದ್ರೂ ಕೂಡ ಆಟ ಆಡಬೇಕು ಅಂತ ಆಸೆ ಪಾಪ. <laughs> ಹಾಗಾಗಿ ನಾನು ಹಂಗೆ ಇಟ್ಕೊಂಡು ಅವನಿಗೆ ಅದ್ರ ಮೇಲೆ ಒಂದು ವಾಕ್ ಮಾಡಿಸ್ದೆ.
ಓಯ್, ಇಲ್ಲಿ ದೊಡ್ಡವರೆಲ್ಲ ಸೇರ್ಕೊಂಡು ಕ್ಯಾರಮ್ ಮಾಡ್ತಿದ್ದಾರೆ. ಓ ಮೈ ಗಾಡ್,
ಹಿಂಗೆ ಹಂಗಲ್ಲ, ಹಾ ಹಿಂಗೆ ಹಿಂಗ ಆಡಕ ಅಂದಂಗ ಆಡ್ತಾರ.
ನನ್ನ ಮಗ ಫಸ್ಟ್ ಟೈಮ್ ಕ್ಯಾರಮ್ ನೋಡಿದಾನೆ. ಓ ಡ ಡ ಡ ಡ ಡ ಡ ಡ. ಕೇಳ್ತೀನಿ, ಇದೇನು ಪೇಡ್ ಗೇಮಾ ಸರ್? ಇದು ಪೇಡ್ ಗೇಮಾ? ಎಷ್ಟು?
ಹಂಡ್ರೆಡ್ ರುಪೀಸ್, ದೊಡ್ಡವ್ರು ನೂರೈವತ್ತು. ಗೊತ್ತಿಲ್ಲ.
ಇಲ್ಲಿ ಚಿತ್ರಮ್ಮ, ನಮ್ಮ ಮಂಜಿ ಅಕ್ಕ ಮತ್ತೆ ಇವರು ನಮ್ಮ ನಾಗು ಅಕ್ಕ, ಇವರು ಮೂರು ಜನ ಮತ್ತೆ ಶಾಂತಮ್ಮ, ಇಷ್ಟು ಜನ ಅಷ್ಟಾಗಿ ಎಲ್ಲೂ ಕಾಣಿಸ್ಕೊಳಲ್ಲ.
ಶಾಂತಮ್ಮ ದಿನ ಬೆಳಗ್ಗೆ ಎಕ್ಸರ್ಸೈಸ್ ಮಾಡಬೇಕು, ಬಗ್ತಾ ಇಲ್ಲ. ಮಮ್ಮಿ ಹಿಂದೆ ಲೈನ್ಗೆ ಹೋಯ್ತಾನೆ ಇಲ್ಲ, ಹೋಗಿ ಬಾಲ್ವ ಬಾ. ಅದ್ಗೆ ಒಬ್ರೇನ ಎಸಿಯವ್ರು ಅಲ್ಲಿರೋರು?
ನೋಡಿ ನಮ್ಮ ಪಿಳ್ಳೆಗಳು ಶಟ್ಲಾಡೋ ರೀತಿ ಹಿಂಗೆ. <laughs> ಯಪ್ಪ ಅಪ್ಪ ಅಪ್ಪ, ಇಷ್ಟೊತ್ತು ನೋಡಿದಲ್ಲ ಗುರು, ಇದು ವಿಡಿಯೋ ಅಂದ್ರೆ. ಇದಕ್ಕೂ ಮುಂಚೆ ಇನ್ನೊಂದು ಹುಡುಗಿ ಮಾಡಿದ್ಲು, ಯಪ್ಪ ಏನ್ ಕ್ರೇಜಿ ಅಂದ್ರೆ, ಅವ್ರ ಅಪ್ಪ ವಿಡಿಯೋ ಮಾಡಿದ್ರು, ಬಟ್ ಅದನ್ನ ಕಳ್ಸ್ಕೊಂಡೆ, ಬಟ್ ಕ್ಲಾರಿಟಿ ಇರಲಿಲ್ಲ ಅಂತ ಸುಮ್ಮನೆ ಇದೆ. ಇಲ್ಲಿ ನೋಡಿ ಇವರು ಒಬ್ಬೊಬ್ಬೊಬ್ಬೊಬ್ಬ ಎಷ್ಟು ಫ್ಲಿಪ್ ಹೊಡಿತಾರೆ ಅಂತ ಹೇಳಿದ್ರೆ ಇನ್ ಹೆಂಗಿರ್ಬೋದು. ಓ ಮೈ ಗಾಡ್.
<laughs> ಹಾ, ಸಗದಾಗೊಡು. ಸೂಪರ್.
ಬಂದಿದ್ದೀನಿ.
ಸೂಪರ್.
Darlings, finally ನಮ್ಮ ಫ್ಯಾಮಿಲಿ ಟ್ರಿಪ್ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. See you, take care, bye bye.